More than 21,000 plants in this Karahalli.
ಇವತ್ತಿಲ್ಲಿ 38 ವಿವಿಧ ವೆರೈಟೀಸ್ ಆಫ್ ಜಾಕ್ ಫ್ರೂಟ್ ಹಲಸಿನ ಗಿಡಗಳನ್ನ ಹಾಕಿದ್ದೀವಿ.
ಚೆನ್ನಾಗಿದ್ದು, ಒಳ್ಳೆ ಹಸಿರಿದ್ದು, ಒಳ್ಳೆ ವಾತಾವರಣ ಇದ್ದು, ಪರಿಸರ ಚೆನ್ನಾಗಿದ್ದರೆ ಮಳೆ ಆಗುತ್ತೆ. ಮಳೆಯಿಂದ ಬೆಳೆ, ಬೆಳೆಯಿಂದ ಜನ. ಜನ ಇತ್ತೀಚೆಗೆ ಅದರಲ್ಲೂ ಮನುಷ್ಯ ಏನೋ ನಗರೀಕರಣ ಮತ್ತು ನಾಗರಿಕತೆ ಹೆಸರಲ್ಲಿ ಕಾಂಕ್ರೀಕರಣ ಮಾಡಿಕೊಂಡು ಇಡೀ ಪರಿಸರವನ್ನು ನಾಶ ಮಾಡ್ತಾ ಇದ್ದಾನೆ. ಈ ನಿಟ್ಟಿನಲ್ಲಿ ಅನೇಕ ಸಂಘ ಸಂಸ್ಥೆಗಳು ಮತ್ತು BSF, bank, ಸಂಘ ಸಂಸ್ಥೆಗಳು ಹೀಗೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಮುಂದಾಗಿದೆ. ನಮ್ಮ ಎಡಭಾಗದಲ್ಲಿ ನಾವು ದೇವನಹಳ್ಳಿಯ ಕಾರಹಳ್ಳಿ ಭಾಗದಲ್ಲಿದ್ದೀವಿ. ಈ ಕಾರಹಳ್ಳಿಯ ಸುಮಾರು 1 ಎಕರೆ ಪ್ರದೇಶದಲ್ಲಿ ನೂರಾರು ಗಿಡಗಳನ್ನು, ಅದರಲ್ಲೂ ಮುಖ್ಯವಾಗಿ ಹಲಸಿನ ಗಿಡಗಳನ್ನು ನೆಡ್ತಕ್ಕಂಥ, ಅದರಲ್ಲೂ 35ಕ್ಕೂ ಹೆಚ್ಚು ಪ್ರಭೇದಗಳ ವಿವಿಧ ತಳಿಗಳ ಹಲಸಿನ ಗಿಡಗಳನ್ನು ಸೈನಿಕರು, ಬ್ಯಾಂಕ್ ಸಿಬ್ಬಂದಿ ಮತ್ತು ಸಂಘ ಸಂಸ್ಥೆಗಳು, NGOಗಳು ಇಲ್ಲಿ ನೆಡ್ತಕ್ಕಂಥ ಒಂದು ಒಳ್ಳೆಯ ಸಾರ್ಥಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೋಡಿ, ಈಗ ಸೆಂಟ್ರಲ್ ಬ್ಯಾಂಕ್ ಅವರು ಸಹ ಬೋರ್ಡ್ ಹಾಕಿದ್ದಾರೆ, ಪ್ಲಾಂಟೇಶನ್ ಡ್ರೈವ್ ಅಂತ. STC ಯಲಹಂಕದಲ್ಲಿರ್ತಕ್ಕಂಥ STC BSF Bengaluru ಇವರು, ಜೀವನ್ ಮುಕ್ತಿ ಫೌಂಡೇಶನ್ನು ಮತ್ತು ಸೆಂಟ್ರಲ್ ಬ್ಯಾಂಕು, ಹಾಗೆಯೇ ನಮ್ಮ BSF ಸಿಬ್ಬಂದಿ ಕಾರಹಳ್ಳಿ ಇವರೆಲ್ಲ ಸೇರಿಕೊಂಡು ನೂರಾರು ಗಿಡಗಳನ್ನು ನೆಡ್ತಾ ಇದ್ದಾರೆ. ಈಗಾಗಲೇ 2 ವರ್ಷಗಳಲ್ಲಿ 1,20,000ಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದಾರೆ. ಗಿಡ ನೆಡೋದ್ರ ಮಹತ್ವ ಏನು, ಅದರ ಇಂಪಾರ್ಟೆನ್ಸ್ ಏನು ಅನ್ನೋದನ್ನು ಕುಟುಂಬ ಸಮೇತ ಮಕ್ಕಳು, ಮರಿ, ಅಜ್ಜಿಯಂದಿರು, ಅಜ್ಜಂದಿರು, ಇಡೀ ಕುಟುಂಬಗಳು, ಹತ್ತಾರು ಕುಟುಂಬಗಳು ಇಲ್ಲಿ ಬಂದು ಸಹಜವಾಗಿ ಗಿಡ ನೆಡೋದ್ರ ಮೂಲಕ ಒಂದು ಸಾರ್ಥಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ಒಳ್ಳೆಯ ಕೆಲಸದಲ್ಲಿ ಕೈ ಜೋಡಿಸಿದಂತಹ ಹಿರಿಯರನ್ನ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಪ್ರತಿಯೊಬ್ಬ ಮನುಷ್ಯ ಗಿಡನ ಯಾಕೆ ನೆಡಬೇಕು?
ನೋಡಿ, ಒಂದು ಗಿಡ ಒಂದು ಅದರ ಜೀವಮಾನ ಪೂರ್ತಿ ಬಾಳಿದ್ರೆ ಅದರ ಬೆಲೆ 64 ಲಕ್ಷ ಅಂತೇಳಿ ಅಸೆಸ್ ಮಾಡಿದ್ದಾರೆ. ಆಮೇಲೆ ಒಬ್ಬ ಮನುಷ್ಯನಿಗೆ 7 ಗಿಡ ಮಿನಿಮಮ್ ಇರಬೇಕು. ಈಗ 7 ಜನ ಕೂಡ ಒಂದು ಗಿಡ ಇಲ್ಲ ನಮ್ಮಲ್ಲಿ, ಆ ಥರ ಪರಿಸ್ಥಿತಿ ಇದೆ. ಅದರಿಂದ ನಮ್ಮೆಲ್ಲರ ಜವಾಬ್ದಾರಿ ಒಂದು ಗಿಡ ನೆಡೋದಲ್ಲ, ಅದನ್ನು ಸಂರಕ್ಷಣೆ ಮಾಡಿ ಅದು ದೊಡ್ಡದಾಗಿ ಬೆಳೆಯೋ ತನಕ ನಾವು ಅದನ್ನು ಕಾಪಾಡಬೇಕು. ಅದೇ ರೀತಿ ನಮ್ಮ ಮಕ್ಕಳ ಥರ ಕಾಪಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಈ ಕೈ ಜೋಡಿಸಿದೆ. ಮುಂದೆ ಇಲ್ಲಿ ಒಂದು 21,000 ಹಾಕಬೇಕು ಅಂತ ಹೇಳಿದ್ದಾರೆ. ಆ 21,000ಕ್ಕೆ ನಮ್ಮ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿರೋ ಸ್ಟಾಫು, ರಿಟೈರ್ಡ್ ಸ್ಟಾಫ್ ಎಲ್ಲ ಸೇರಿ ಹಣ ಕಲೆಕ್ಟ್ ಮಾಡಿ ಇಲ್ಲಿ ನಾವು ಹಾಕಬೇಕು ಅಂತ ಒಂದು ಮನಸ್ಸು ಮಾಡಿದ್ದೀವಿ. ಆ ಕಾರ್ಯಕ್ರಮ ಮುಂದೆ ಮಾಡ್ತೀವಿ.
Sir, are you happy?
We are extremely happy. Today we are planting here 400 different varieties of jackfruit plants in BSF campus under this campaign, Ek Ped Maa Ke Naam. Really extremely happy. All my staff with the children, they came over here. Each children is planting one plant here. Really good thing.
We are going to plant with the help of Mrs. Rupa and certain in the, I think, central bank employees. Yes, we are planting more than 400 trees of jackfruits here, and This we are conducting this is on theme of that Ek plant Mata ke naam, Mother ke naam. So we are celebrating that. So we are very grateful to Mrs. Rupa and Central Bank officers who has helped us, who has supported us to achieve this event.
ಈಗ ನೀವು ನಿಮ್ಮ ಸಂಸ್ಥೆ ವತಿಯಿಂದ ಅಥವಾ ಸಂಘ ಸಂಸ್ಥೆ ವತಿಯಿಂದ 1,20,000 ಗಿಡಗಳನ್ನು ಎಷ್ಟು ವರ್ಷಗಳು ನೆಟ್ಟಿದ್ದೀರಿ ಮತ್ತು ನೆಟ್ಟಾದ ಮೇಲೆ ಆ ಗಿಡ ಮರ ಆದ ಮೇಲೆ ಆ ಖುಷಿ ಹೇಗೆ ವ್ಯಕ್ತಪಡಿಸ್ತೀರಿ?
ಸರ್, ನಾವು ಗೋಶಾಲೆಗಳಲ್ಲೂ ಗಿಡ ಹಾಕಿದ್ದೀವಿ. ಒಂದು ಗೋಶಾಲೆಯಲ್ಲಿ, ರಾಷ್ಟ್ರೋತ್ಥಾನ ಗೋಶಾಲೆಯಲ್ಲಿ ಒಂದು 20,000 ಗಿಡ ಹಾಕಿದ್ದೀವಿ. ಸೊ ಆ ಥರ ನಮಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಕ್ತು. ಸೊ ಅದು ಆ ರೀತಿಯಲ್ಲಿ ನಾವು ಗಿಡ ಹಾಕಿದ್ದೀವಿ ಮತ್ತು ನಾವು ಹೋಗ್ತಾ ಇರ್ತೀವಿ. ಇವಾಗ ಇಲ್ಲಿ ಕೂಡ ನಾವು ಜಾನ್ವರಿಯಲ್ಲಿ 540 ಗಿಡ ಹಾಕೋದು ಸರ್. ಎಲ್ಲದಕ್ಕೂ ಡ್ರಿಪ್ ವೈರ್ ಹಾಕಿದ್ದೀವಿ. ಬೇಕಾದ್ರೆ ನೀವು ಇವಾಗ ಬನ್ನಿ, ಎಲ್ಲ ಗಿಡ ಬೆಳೆದಿದೆ. ಸೊ ನೋಡಿದಾಗ ಭಾಳ ಖುಷಿಯಾಗುತ್ತೆ. ಏನೋ ಒಂದು ಭಗವಂತ ಕೊಟ್ಟಿದ್ದು ಒಂದು ಸೇವೆಯ ಅವಕಾಶ. ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ ಸರ್, ತುಂಬ ಕಷ್ಟಪಟ್ಟಿದ್ದೀವಿ. ಮತ್ತು ನಮಗೆಲ್ಲ ಪರಡಿ ಸರು, ಗಣೇಶ್ ಬಾಬು ಸರ್ ಎಲ್ಲ ನಮಗೆ ಗೈಡ್ ಮಾಡ್ತಾರೆ, ಏನೇನು ಗಿಡಗಳು ಹಾಕಬೇಕು ಅಂತ. ಸೈಂಟಿಫಿಕ್ಕಾಗಿ ನಾವು ಹಾಕ್ತೀವಿ. ಸೊ
ಈ ನಮ್ಮ ಭೂಮಿ ತಾಯಿಯ ಸೇವೆ ಮಾಡೋದು ಅದು ಅದೃಷ್ಟ ಅಲ್ವಾ?
ಅದೃಷ್ಟ ಸರ್, ನಿಜವಾಗ್ಲೂ ಎಲ್ಲರಿಗೂ ಸಿಗಲ್ಲ. ಮತ್ತು ನಮಗೆ ಎಲ್ಲ ರೀತಿಯಲ್ಲಿ ಸೌಕರ್ಯಗಳು ಆಗಬೇಕು, ನಮಗೆ ರಿಸೋರ್ಸಸ್ ಸಿಗಬೇಕು, ವಾಲಂಟಿಯರ್ ಸಿಗಬೇಕು, ಫಂಡ್ ಸಿಗಬೇಕು, ಈ ಥರ ಜಾಗಗಳು ಸಿಗಬೇಕು, ಸೊಸೈಟಿಯಿಂದ ಸಪೋರ್ಟ್ ಸಿಗಬೇಕು ಸರ್. ಅದು ಸಿಗೋದು ಭಾಳ ಅಪರೂಪ, ಅದು ಕೃಪೆ ಅಷ್ಟೇ.
Okay, thank you madam.
Thank you sir.
ನಮ್ಮ ಸೈನಿಕರನ್ನು ನಮ್ಮ ಕ್ಯಾಮ್ರಾದಲ್ಲಿ ತೋರಿಸುವಂಥ ಪ್ರಯತ್ನ ಆಗಲಿ. ಒಂದೊಂದು ಗಿಡದ ಹತ್ರ ಈ ನೂರಾರು ಗಿಡಗಳನ್ನು ನೆಡ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದು ಗಿಡದ ಹತ್ರ ಒಬ್ಬೊಬ್ರು ನಿಂತ್ಕೊಂಡು ಅದನ್ನು ಹೆಸರನ್ನ ಹಾಕಿ ಅದನ್ನು ನೆಡ್ತಕ್ಕಂಥ ಮತ್ತು ಅದಕ್ಕೆ ನೀರು ಹಾಕ್ತಕ್ಕಂಥ ಒಂದು ಒಳ್ಳೆ ಕೆಲಸ ಆಗ್ತಾಯಿದೆ. ನಿಜವಾಗ್ಲೂ ಈ ಥರದ ಕೆಲಸಗಳೆಲ್ಲ ಪುಣ್ಯದ ಕೆಲಸಗಳು, ಸಹಜವಾಗಿ ಒಬ್ಬರ ಕೈಯಿಂದ ಆಗಲ್ಲ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಅದೇ ರೀತಿ ಒಂದು ಕೈಗೆ ಮತ್ತೊಂದು ಕೈ ಒಗ್ಗಟ್ಟು ಅಂದರೆ ಸಮುದಾಯದ ಕೆಲಸ, ಅದು ನಿಜವಾಗ್ಲೂ ಸಾರ್ಥಕದ ಕೆಲಸ. ಆ ಒಂದೊಳ್ಳೆ ಕೆಲಸಕ್ಕೆ 1,20,000 ಗಿಡಗಳನ್ನು ಕಳೆದ 2 ವರ್ಷಗಳಲ್ಲಿ ಒಂದು ಸಂಸ್ಥೆ ನೆಟ್ಟಿದೆ. ಆ ಸಂಸ್ಥೆಗೆ ಬ್ಯಾಂಕ್ಗಳು, ಸಂಘ ಸಂಸ್ಥೆಗಳು ಮತ್ತು ಸೈನಿಕರು, ನಮ್ಮ ಏನೋ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಸಹ ಕೈ ಜೋಡಿಸಿದೆ. ಇದೇ ರೀತಿಯ ಕೆಲಸಗಳು ಇಡೀ ರಾಜ್ಯಾದ್ಯಂತ ಆಗಲಿ, ದೇಶಾದ್ಯಂತ ಆಗಲಿ ಪ್ರಕೃತಿಯ ರಕ್ಷಣೆ ಆಗಬೇಕು, ಅರಣ್ಯೀಕರಣ ಆಗಬೇಕು. ನಗರೀಕರಣ, ಕಾಂಕ್ರೀಟೀಕರಣದ ನಡುವೆ ಅರಣ್ಯೀಕರಣ ಆದರೆ ನಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರುತ್ತೆ. ಇಲ್ಲದೇ ಹೋದರೆ ಕರೋನಾ ವೇಳೆ ನಾವೇನೆಲ್ಲ ಸಮಸ್ಯೆಗಳನ್ನ ಎದುರಿಸಿದರೆ ಅದು ಮತ್ತೆ ಮತ್ತೆ ರಿಪೀಟ್ ಆಗುತ್ತೆ. ಅಂದರೆ ನಮ್ಮ ತಲೆ ನಾವೇ ಕಡ್ಕೊಂಡಂಗಾಗುತ್ತೆ. ಹಂಗಾಗದಿರಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.